ತ್ವರಿತಗತಿಯಲ್ಲಿ ಈ ಕೆಲಸವನ್ನು ಚಾಲೂ ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಮತ್ತು ಸಿಂದಗಿ ನಗರ ಸುಧಾರಿಸ್ಲಾಗತ್ತು, ಮೊದಲಿಗಿಂತ ಈಗ ಬಹಳ ಸುಧಾರಣೆಯಲ್ಲಿ ಹೊಂಟದ. ಮತ್ತು ಈ ರಸ್ತೆ ಭಾಳ ದಿನದಿಂದ ಭಾಳ ಮನುಷ್ಯಗೆ ಎಲ್ಲರೂ ಭಾಳ ದಿನ ಶಾಸಕರಿಗೆ ನಾನು ಭಾಳ ಸರಿ ಕೇಳಿದೆ.
ಓ ಅಣ್ಣವ್ರ.
ಅದನ್ನು ಮಾನ್ಯ ಫೋನ್ ಹಚ್ಚಿ ಹೇಳಿದ್ರು, ಎಂಟನೇ ತಾರೀಕಿನ ಬರ್ತೀನಿ.
ವಿಧಾನಸಭಾ ಸಿಂದಗಿ ನಮ್ಮ ಶಾಸಕರ ಅಶೋಕ್ ಕುಮಾರ್ ಎಮ್ ಎಲ್ ಎ ಆದ ನಂತರ ಅನೇಕ ವಾರ್ಡ್ಗಳಲ್ಲಾಗಲಿ ಪ್ರಮುಖ ರಸ್ತೆಗಳಲ್ಲಿ ಸಿ ಸಿ ರೋಡ್ಗಳ ಕಾಮಗಾರಿ ನಡೀತಾ ಇದಾವೆ. ಆದ್ರೆ ಇವತ್ತ ಇವತ್ತ ನಾವು ನೀವು ನೋಡಿದ್ದೀವಿ, ಇವತ್ತು ಬ ಇವತ್ತು ಬಸವ ಮಂಟಪದಲ್ಲಿ ನಡೀತ ಬಸವ ಮಂಟಪದ ಮುಂದೆ ಹೋಗಿರ್ತಕ್ಕಂಥ ಒಂದು ರಸ್ತೆಗೆ ಯಾವ ರೀತಿ ಇವತ್ತು ಗುಣಮಟ್ಟದ ರಸ್ತೆ ಅಂತ ನೀವು ನಾವು ನೋಡಿರ್ಬೇಕಲ್ಲಿ ತಿರುಗಾಡ್ದವ್ರು. ಅದೇ ತರ ರಸ್ತೆ ಇದು ಕೂಡ ಅದಕ್ಕಿಂತ ಹೆಚ್ಚಿನ ಗುಣಮಟ್ಟದಲ್ಲಿ ಆಗ್ಲಿ, ಆದಾಗ ಮಾತ್ರ ಇಂಥ ಕಾಮಗಾರಿ ಮಾಡಿದ್ದಕ್ಕೆ ಅವತ್ತು ಕಾಂಟ್ರಾಕ್ಟರ್ ಆಗಲಿ ಮತ್ತು ಆ ಒಂದು ಗುತ್ತಿಗೆದಾರರಿಗೆ ಮತ್ತು ಆ ಇಂಜಿನಿಯರ್ಗಳಿಗೂ ಬಹಳ ಅಭಿನಂದನಾರ್ಹರಾಗಿ ಇರ್ತಾರೆ. ಅದಕ್ಕೆ ದಯಮಾಡಿ ಹೇಳ್ತೀನಿ, ಅದೇ ರೀತಿಯ ಅದೇ ಮಾದರಿಯಲ್ಲಿ ಈ ಒಂದು ಕೆಲಸ ಆಗಲಿ. ಇದೇ ತರ ನಿರಂತರ ಕೆಲಸಗಳು ಕೂಡ ನಮ್ಮ ಶಾಸಕರ ಒಂದು ಸ್ಥಾನದಲ್ಲಿ, ನಮ್ಮ ಶಾಸಕರ ಒಂದು ಒಂದು ನೇತೃತ್ವದಲ್ಲಿ ಸಿಂದಗಿ ಪಟ್ಟಣದಲ್ಲಿ ನಡೀತಕ್ಕಂಥದ್ದು ಬಹಳ ಸ್ವಾಗತಾರ್ಹವಾದ.
ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ ಮಂಜೂರಾದಂತ ಈ ಎರಡು ಕೋಟಿ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ಭೂಮಿ ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿರುವಂತ ನಮ್ಮ ಪುರಸಭೆ ಉಪಾಧ್ಯಕ್ಷರು ಮತ್ತು ಆತ್ಮೀಯರಾದ ಸಂದೀಪ್ ಜೋರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಗೌರವಾನ್ವಿತ ಪುರಸಭೆಯ ಎಲ್ಲ ನನ್ನ ಸದಸ್ಯರೇ, ಪಕ್ಷದ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಸುರೇಶ್ ಪೂಜಾರಿ ಅವರೇ, ಪಕ್ಷದ ಎಲ್ಲ ಹಿರಿಯ ಕಾರ್ಯಕರ್ತರೇ, ಮಹಾಜನತೆಯ ಬಹುದಿನಗಳ ಬೇಡಿಕೆಯಾದ ಈ ರಸ್ತೆಯನ್ನು ಅತ್ಯಂತ ಗುಣಮಟ್ಟದಿಂದ ಮಾಡಬೇಕು, ಈ ರಸ್ತೆಗೆ ವಿಶೇಷವಾದ ಅನುದಾನವನ್ನು ಇಡಬೇಕಂತ ಹೇಳಿ ನಮ್ಮ ಸರ್ಕಾರದ ಲೋಕೋಪಯೋಗಿ ಲೋಕೋಪಯೋಗಿ ಇಲಾಖೆ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿಯವರಲ್ಲಿ ಮನವಿ ಮಾಡಿಕೊಂಡಾಗ ಅವರು ಸಿಂದಗಿ ಮತಕ್ಷೇತ್ರಕ್ಕೆ ಬರೇ ಸಿಸಿ ರಸ್ತೆಗಳಿಗಾಗಿ ಈಗಾಗಲೇ ಸಿಸಿ ರಸ್ತೆ ಮತ್ತು ಡಾಂಬರೀಕರಣ ರಸ್ತೆಗಳಿಗಾಗಿ ಇಪ್ಪತ್ತೇಳು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದು, ನಿಮ್ಮೆಲ್ಲರ ಪರವಾಗಿ ಮೊದಲ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಸಿಂದಗಿ ನಗರ ತೊಂಬತ್ತೇಳು ಕಿಲೋಮೀಟರ್ ರಸ್ತೆಯನ್ನು ಹೊಂದಿದ್ದು, ಕೇವಲ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ರಸ್ತೆ ಮಾತ್ರ ಸಿಸಿ ರಸ್ತೆಗಳಾಗ್ಯಾವ. ಇನ್ನೂ ಎಪ್ಪತ್ತು ಎಂಬತ್ತು ಕಿಲೋಮೀಟರ್ ಇವತ್ತ ಪ್ರತಿಯೊಂದು ವಾರ್ಡ್ಗಳಲ್ಲಿ ರಸ್ತೆ ಆಗುವುದು ಬಹಳ ಅವಶ್ಯಕತೆ ಐತೆ ಅನ್ನೋದು ಜನರ ಒಂದು ಅಭಿಪ್ರಾಯ. ಮುಂದಿನ ತೀರ್ಮಾನಗಳಲ್ಲಿ ನಮ್ಮ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇರ್ಬೋದು, ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಸಿಂದಗಿ ನಗರದ ಅಭಿವೃದ್ಧಿಗೆ ಒಂದು ವಿಶೇಷವಾದ ಅನುದಾನವನ್ನು ಕೊಡ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ವಾರ್ಡ್ಗಳಲ್ಲಿ ನಮ್ಮ ಗೌರವಾನ್ವಿತವಂತ ಎಲ್ಲ ರಸ್ತೆಗಳನ್ನು ಮುಂದಿನ ತೀರ್ಮಾನಕ್ಕೆ ರಸ್ತೆಗಳನ್ನು ಅಷ್ಟೇ ತಗೋತಾ ಇದ್ದೀರಿ ಅಂತ ಹೇಳಿ ಇವತ್ತು ಸಾಕಷ್ಟು ಟೀಕೆ ಟಿಪ್ಪಣಿ ಬರ್ತಾವ. ಇವತ್ತು ಹಂತ ಹಂತವಾಗಿ ಇವತ್ತ ಜನರು ಏನು ಇವತ್ತ ಅತ್ಯಂತ ಗುಣಮಟ್ಟದ ರಸ್ತೆಯನ್ನು ಇವತ್ತು ಬೇಡಿಕೆ ಇಟ್ಟಿದ್ದಾರೆ. ಇನ್ನೂ ಮೂರು ವರ್ಷದ ಕಾಲಾವಧಿಯಲ್ಲಿ ಸಿಂದಗಿ ನಗರದಲ್ಲಿ ಅತ್ಯಂತ ಸುಸಜ್ಜಿತವಾದ ಮತ್ತು ಅಷ್ಟೇ ಸುಂದರವಾದ ರಸ್ತೆಯನ್ನು ನಾವು ನಿರ್ಮಾಣ ಮಾಡಿಕೊಡುವಲ್ಲಿ ನಾವೆಲ್ಲರೂ ಕೂಡಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಈ ಒಂದು ರಸ್ತೆ ಪ್ರೊಫೆಸರ್ ಶಾಂತು ಹಿರೇಮಠರ ಸರ್ ಮನೆಯಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನಿಂದ ವಿವೇಕಾನಂದ ಸರ್ಕಲ್ ವರೆಗೆ ಇದೀಗ ತಾನೇ ನಮ್ಮ ಪುರಸಭೆ ಸದಸ್ಯರಾದ ಸಾಯಿಬಣ್ಣ ಪುರದಾರ್ ಅವರು ಹೇಳಿದ್ರು, ಇವತ್ತು ಸಂಗಂಬಾರಿಂದ ಪುರಣ್ಗೌಡ್ರ ಮನೆಯವರಿಗೆ ಹ್ಯಾಂಗ ಒಂದು ಉತ್ತಮ ಗುಣಮಟ್ಟದ ರಸ್ತೆ ಆಗ್ಯದ, ಅದೇ ರೀತಿ ರಸ್ತೆ ಆಗ್ಬೇಕಂತೇಳಿ ಇವತ್ತು ಗುತ್ತಿಗೆದಾರರಲ್ಲಿ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂಡ್ರು. ನಾನು ಸಹಿತ ಇವತ್ತ ಮೇಲಿಂದ ಮೇಲೆ ಈ ರಸ್ತೆಗೆ ನಾವು ಪುರಸಭೆ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರು ಭೇಟಿ ಕೊಟ್ಟು ಅತ್ಯಂತ ಗುಣಮಟ್ಟದ ರಸ್ತೆಯನ್ನು ನಿರ್ಮಾಣ ಮಾಡಿಕೊಡುವಲ್ಲಿ ನಾವು ಸಹಿತ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ. ಆದ್ರೆ ಇಲ್ಲಿರುವಂತ ನಿವಾಸಿಗಳಿಗೆ, ಇಲ್ಲಿರುವಂತ ವ್ಯಾಪಾರಸ್ಥರಿಗೆ ಈ ಸಭೆ ಮೂಲಕ ಮನವಿ ಮಾಡ್ಕೋತೀನಿ, ಅಗಲೀಕರಣ ಆಗ್ಬೇಕು. ಅಗಲೀಕರಣ ಆಯ್ತಂದ್ರೆ ನಿಮ್ಮ ರಸ್ತೆಗೆ ಬಹಳ ಒಂದು ವ್ಯವಸ್ಥಿತವಾದ ಸಂಚಾರ ಆಗ್ತೈತಿ. ಆ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ಅಧಿಕಾರಿಗಳು ಬರ್ತಾರ, ಇವತ್ತು ಪುರಸಭೆ ಅಧಿಕಾರಿಗಳು ಬರ್ತಾರ, ಅವ್ರ ಜೊತೆ ಸಹಕಾರ ಕೊಟ್ಟು ಇವತ್ತು ಅಗಲೀಕರಣಕ್ಕೆ ತಾವು ಹೆಚ್ಚಿನ ಒತ್ತು ಕೊಟ್ಟು ಅತ್ಯಂತ ಗುಣಮಟ್ಟದ ರಸ್ತೆ ತಾವು ನಿರ್ಮಾಣ ಮಾಡ್ಕೊಡ್ಕೊ ಮಾಡ್ಕೋಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂಡು, ಬರೇ ಒಂದು ಫೋನಿನ ಕರೆ ಮೇರೆಗೆ ಇಷ್ಟೊಂದು ಜನ ಈ ಒಂದು ರಸ್ತೆಯ ಪೂಜೆ ಸಮಾರಂಭದಲ್ಲಿ ಭಾಗವಹಿಸಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಮತ್ತೊಮ್ಮೆ ತಮಗೆಲ್ಲರಿಗೆ ವಂದನೆಗಳನ್ನು ತಿಳಿಸಿ ನನ್ನ ಮಾತು.
ಇದು ಒಂದು ವರ್ಷದಿಂದ ಏನ್ ಆಗ್ಲಕತ್ತದ ಅಂದ್ರೆ ಪ್ರೊಫೆಸರ್ ಶಾಂತು ಹಿರೇಮಠ ಅವ್ರ ಮನಿದಿಂದ ಅವ್ರ ಮನಿದಿಂದ ಇದು ವಾಸ್ತವವಾಗಿ ಅಲ್ಲಿದಿಂದೇ ಇಲ್ರಿ. ಯಾಕಂದ್ರ ಕೆಲವು ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಏನ್ ಮಾಡ್ಲತ್ತಾರಿ, ಅವ್ರ ಪತ್ರಕರ್ತರ ಅವ್ರ ಮನೆ ಮುಂದೆ ರೋಡ್ ಅದ ಮತ್ತ ರೋಡ್ ಹಾಕೊಂಡಾರ ಅನ್ನಕ ಅನ ಅನ್ನಕ ಅಂತದನು
ಇದು ಶಾಂತು ಹಿರೇಮಠರ ಮನಿ ಅಂತ ಅಂತಂದ್ರ ಅವ್ರ ಮನಿ ಲೆಫ್ಟ್ ಹೊಳ್ತೈತಿ ಅಲ್ಲಿ.
ಅಲ್ರಿ.
ಅಲ್ಲ, ಆ ಕ್ರಾಸ್ ನಿಂದ
ಅದೇ ರೀ, ನಿಮ್ ಕಾರ್ಯಕರ್ತರು ಒಂದಿವ್ಸ ಮಂದಿ ಹಂಗ ಟ್ರೋಲ್ ಮಾಡ್ಲಾತ್ತಾರಿ.
ಇಲ್ಲ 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 ನಾನೇ ಹೇಳ್ಬಿಡ್ತೀನಿ ನಿಂದ್ರಿ. ಪ್ರೊಫೆಸರ್ ಶಾಂತು ಹಿರೇಮಠರ ಮನಿ ಆ ಕ್ರಾಸಿಗೆ ಬರ್ತೈತಿ. ಆ ಕ್ರಾಸ್ ನಿಂದ ಇಲ್ಲಿಗೆ ನಾವು ಮೆಜರ್ಮೆಂಟ್ ಮಾಡಿದ್ದು. ಆಮೇಲೆ ಅಲ್ಲಿ ಮುಂದೆ ಡಾಂಬರೀಕರಣ ರಸ್ತೆ ಅದ, ಇದು ಸಿಸಿ ರಸ್ತೆ ಮಾಡ್ಕೋ ಮಾಡ್ಕೊಡ್ಬೇಕಂತ ಅನ್ನೋದು ನಮ್ಮ ಪ್ರಸ್ತಾವನೆ ಇತ್ತು. ಶಾಂತು ಹಿರೇಮಠರ ಮನಿ ಅಂತಂದ್ರೆ ಈಗ ಸಂಗಮಾರದಿಂದ ಮನಗೂಳವ್ರ ಮನಿ ಎಲ್ಲಿ ಅದತ್ತಂದ್ರೆ ಆನ ಟಾಕೀಸ್ ಬಲ್ಲಿ ಅದ ಅಂತ ಹೇಳ್ತಾರ. ಆನ ಟಾಕೀಸ್ ಮುಂದೈತಿ. ಹಂಗ ಶಾಂತು ಹಿರೇಮಠರ ಮನಿ ಅಲ್ಲಿ ಒಂದು ಗುರ್ತಿನ ಇದು ಇರೋದ್ರಿಂದ ಶಾಂತು ಹಿರೇಮಠರ ಮನಿಯಿಂದ ಅಂತ ಹೇಳಿ ಹೆಸರಿಟ್ಟಿದ್ ಖರೆ.